ನುಲಿಯ ಚಂದಯ್ಯ ಜಯಂತಿ ತಾಲ್ಲೂಕು ಆಡಳಿತ ಮತ್ತು ಸಮಾಜದ ಮುಖಂಡರಿಂದ ಕಾರ್ಯಕ್ರಮ ಉದ್ಘಾಟನೆ. ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲ್ಲೂಕು ಆಡಳಿತ ವತಿಯಿಂದ ನಡೆದ ನುಲಿಯ ಚಂದಯ್ಯ 12ನೇ ಶತಮಾನದ ದಾರ್ಶನಿಕ ಬಸವಾದಿ ಶರಣ ಸಮೂಹದ ವಚನಕಾರನಾಗಿದ್ದು, ತಮ್ಮ ವಚನಗಳ ಮೂಲಕ ಸಮಾಜ ಸುಧಾರಣೆಗೆ ಅತ್ಯುನ್ನತ ಕೊಡುಗೆ ನೀಡಿದ್ದಾರೆ ಎಂದು ಅಖಿಲ ಕರ್ನಾಟಕ ಕೊರಮ ಜನಾಂಗದ ತಾಲ್ಲೂಕು ಅಧ್ಯಕ್ಷ ಜ್ಞಾನಾನಂದ ಹೇಳಿದರು. ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನುಲಿಯ ಚಂದಯ್ಯ ಅವರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರು, ಪ್ರತಿಯೊಂದು ಸಮಸ್ಯೆಗಳಿಗೆ ಶಿಕ್ಷಣದಿಂದ ಪರಿಹಾರ ನೀಡಲು ಸಾಧ್ಯವಿದೆ. ಸಮಾಜದವರು ಮೂಲ ವೃತ್ತಿ ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಬೇಕು. ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದು ಕರೆ ನೀಡಿದರು. ಸೂಕ್ಷ್ಮಾತಿ ಸೂಕ್ಷ್ಮ ಸಮಾಜವಾಗಿದ್ದು, ನಮ್ಮ ಹಕ್ಕುಗಳನ್ನು ಸದುಪಯೋಗಪಡಿಸಿಕೊಂಡು ಒಗ್ಗಟ್ಟಾಗಿ ನುಲಿಯ ಚಂದಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ಸಹಕಾರದ ಜೊತೆಗೆ ಸಮುದಾಯಕ್ಕೆ ಸರ್ಕಾರದ ಯೋಜನೆ ಮತ್ತು ಸವಲತ್ತುಗಳನ್ನು ತಾರತಮ್ಯ ಮಾಡದೆ ಸಮನಾಗಿ ನೀಡಿ ಎಂದು ಮನವಿ ಮಾಡಿದರು.
ಸಿಕ್ಕಿದೆ. ಅದನ್ನು ಸದುಪಯೋಗ ಪಡಿಸಿಕೊಂಡು ನಮ್ಮ ಜನಾಂಗ ಎಲ್ಲ ಒಗ್ಗಟ್ಟಾಗಿ ಈ ನುಲಿ ಚಂದಯ್ಯನ ಕೊರಮ ಕೊರತ ಜನಾಂಗದವರು ಒಂದು ಒಮ್ಮತದಲ್ಲಿ ಸರ್ಕಾರದಿಂದ ಬರಬೇಕಾದ ಸವಲತ್ತುಗಳಾಗಲಿ, ಒಂದು ಜನ ಒಗ್ಗೂಡ್ಸೋದಾಗ್ಲಿ, ಈ ಜನಾಂಗದ ಮಕ್ಕಳಲ್ಲಿ ತುಂಬ ಹಿಂದುಳಿದಿದ್ದಾವೆ. ಆ ಮಕ್ಕಳನ್ನ ಒಂದು ಅಭಿವೃದ್ಧಿಗಾಗಲಿ ಎಲ್ಲ ಒಂದು ಒಮ್ಮತದಲ್ಲಿ ದುಡಿದು ಒಬ್ರಿಗೊಬ್ಬರ ಮೇಲೆ ದ್ವೇಷ ಇಲ್ದಂಗೆ ಒಂದು ಸಣ್ಣ ಕೋಮ್ನವರು ಒಂದಾಗಿರ್ಬೇಕು. ಇವರು ತುಂಬಾನೇ ಶ್ರಮ ಪಟ್ಟಿದ್ದಾರೆ ನಮ್ಮ ಜನಾಂಗದ ಬಗ್ಗೆ. ನಮ್ಮ ಜನಾಂಗದ ಹೆಸರೇ ಇರಲಿಲ್ಲ, ಇವಾಗ ಹೆಸರು ನಮ್ಮ ಜನಾಂಗ ಇದೇ ಒಂದು ಅನ್ನೋದು ಬರ್ತಾ ಇದೆ. ಆದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಕ್ಷಮಿಸಿ, ಎಲ್ಲರೂ ಒಮ್ಮತದಲ್ಲಿ ಒಂದು ದುಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಮ್ಮತವಾಗಿ.
ನಾವು ನುಲಿಯ ಚಂದ್ರನವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಶಿಷ್ಟಾಚಾರ ಪಾಲನೆ ಮಾಡುವ ಮುಖಾಂತರ ಸರ್ಕಾರ ಈ ಒಂದು ದಿವಸ ಆಗಸ್ಟ್ 19ನೇ ತಾರೀಕು ನಾವು ಇವರ ಜಯಂತಿಯನ್ನು ಆಚರಣೆ ಮಾಡುವ ಒಂದು ನಮ್ಮ ಶಿಷ್ಟಾಚಾರದ ಪ್ರಕಾರ ಮಾಡ್ತಾ ಇದ್ದೀವಿ. ಈಗ ಈ ವಿಚಾರದಲ್ಲಿ ಹೇಳೋದಾದ್ರೆ, ನುಲಿಯ ಚಂದ್ರಯ್ಯನವರು ವಚನಕಾರರು. ಬಸವಣ್ಣವರ ನಮ್ಮ ಕಾಯಕಯೋಗಿ ಬಸವಣ್ಣವರಿದ್ದರು, ಅವರ ಸಮಕಾಲೀನರಾಗಿದ್ದರು. ಅವರು ತಮ್ಮ ಸಾಹಿತ್ಯ ವಚನ ಸಾಹಿತ್ಯದಲ್ಲಿ ಸಾಕಷ್ಟು ಅವರ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಯಾವುದೇ ರೀತಿ ಇದಿಲ್ದಂಗೆ ಸುಮಾರಷ್ಟು ನಮ್ಮ ಸಮಾಜಕ್ಕೆ ಅವರದೇ ಆದಂಥ ಸೇವೆಯನ್ನು, ಒಂದು ಆದರ್ಶವಾದ ಸುಮಾರಷ್ಟು ಆದರ್ಶಪ್ರಾಯರಾಗಿ ಸುಮಾರಷ್ಟು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಅವರ ಹಾಕೊಂಡಂಥ ಆದರ್ಶಗಳನ್ನ, ಅವರ ಜೀವನದಲ್ಲಿ ಅಳವಡಿಸಿದಂಥ ಆದರ್ಶಗಳನ್ನ ನಾವೆಲ್ಲರೂ ಸಹ ಇವತ್ತಿನ ದಿನ ಅಳವಡಿಸಿಕೊಂಡು ಸಮಾಜನ ಒಳ್ಳೆ ಒಂದು ನಿಟ್ಟಿನಲ್ಲಿ ತಗೊಂಡೋಗುವ ಕೆಲಸ ಮಾಡಬೇಕು ನಾವೆಲ್ಲರೂ ಸಹ. ಹಾಗಾಗಿ ಮತ್ತೊಮ್ಮೆ ಅವರ ಜೀವನಾದರ್ಶಗಳನ್ನ ನಮ್ಮ ಜೀವನಗಳಲ್ಲಿ ಅಳವಡಿಸಿಕೊಂಡು ಸಮಾಜನ ಒಳ್ಳೆ ಉತ್ತಮವಾಗಿ ನಾವು ಕಟ್ಟೋದ್ರಲ್ಲಿ ನಾವೆಲ್ಲರೂ ಸಹ ಪರಿಶ್ರಮ ಪಡಬೇಕಾದಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಸಹ ನುಲಿಯ ಚಂದ್ರಯ್ಯನವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಜೈ.